ಮತ್ತೆ ಸರ್ಕಾರ ಈ ರೀತಿಯಾದ ನಿರ್ಧಾರ ನೀವು ಹೇಗೆ ನೋಡ್ತೀರಾ ಸರ್?
ಇಲ್ಲ, ಇದು ಏನಾಗಿದೆ ಅನಾವಶ್ಯಕ ಆ್ಯಕ್ಚುಲಿ. ಏಕೆಂದರೆ ಇದು ಯಾವುದೇ ರೀತಿ ಈ ಥರ ನಿಯಂತ್ರಣ ಅಥವಾ ನಿಷೇಧ ಮಾಡೋಂಥದ್ದು ಅದು ನಮ್ಮ ಸಂವಿಧಾನ ವಿರೋಧಿ ಅಂತಲೇ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗ್ಡೆ ಅವರೇ ಹೇಳಿದ್ದಾರೆ. ಸೊ ಕಾನೂನು ತಜ್ಞರೇ ಹೇಳಿದ ಮೇಲೆ ಅದು ಎಲ್ಲರಿಗೂ ಅರ್ಥ ಆಗಬೇಕು. ಇದರಿಂದ ಸುಮ್ಮನೆ ಏನಾಗುತ್ತೆ, ನಾವು ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡ್ಕೊಂಡು ಹೋಗಬೇಕು. ಸಮಾಜದಲ್ಲಿ ಸಾಮರಸ್ಯ ಇರಬೇಕಾಗುತ್ತೆ, ಸಹಿಷ್ಣುತೆ ಇರಬೇಕಾಗುತ್ತೆ. ಸೊ ಈ ರೀತಿ ಹೇಳಿಕೆಗಳಿಂದ ಸುಮ್ಮನೆ ಗೊಂದಲ ಸೃಷ್ಟಿಯಾಗುತ್ತೆ. ಇದರಿಂದ ಸಾಮಾಜಿಕ ಆರೋಗ್ಯ ಕೂಡ ಹಾಳಾಗುತ್ತೆ. ಅಂದರೆ ಎಲ್ಲರೂ ಒಂದು ಬಹಳ ಸಂತೃಪ್ತಿಯಿಂದ ಬದುಕುವಂಥ ವಾತಾವರಣ ಇರಬೇಕು ಸಮಾಜದಲ್ಲಿ. ಸೊ ನಾವು ಮಾಡತಕ್ಕಂಥ ಕೆಲಸಗಳು ಬಹಳ ಇದೆ, ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು.
ಸರ್, ಮತ್ತೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಅವಾಂತರದ ಬಗ್ಗೆ ಮಜುಂದಾರ್ ಶಾ ಪದೇ ಪದೇ ಟ್ವೀಟ್ ಅನ್ನ ಮಾಡ್ತಿದ್ದಾರೆ. ನಿನ್ನೆನೂ ಕೂಡ ಟ್ವೀಟ್ ಮಾಡಿದ್ರು, ನಿಮಗೆ ಸಾಧ್ಯ ಆಗಲಿಲ್ಲ ಅಂದ್ರೆ ನಾವೇ ರಸ್ತೆ ಗುಂಡಿಗಳನ್ನು ಮುಚ್ತೇವೆ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕೆ DK Shivakumar ಅವರು ಕೂಡ ತಿರುಗೇಟ್ ಕೊಟ್ಟಿದ್ದಾರೆ. ಅವರೊಂದು ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ, ಉದ್ಯಮಿಗಳು ನಮ್ಮ ವಿರುದ್ಧ ದಾಳಿ ಮಾಡ್ತಾ ಇದ್ದಾರೆ ಅಂತ.
ಅಂದರೆ ಇದು ಫೀಡ್ಬ್ಯಾಕ್ ಸಿಸ್ಟಮ್ ಅಂತ. ಪ್ರತಿಯೊಂದು ಇಲಾಖೆನಲ್ಲೂ ಕೂಡ ಒಂದು ಫೀಡ್ಬ್ಯಾಕ್ ಸಿಸ್ಟಮ್ ಅಂತ ಇರುತ್ತೆ. ಸೊ ಅಂದರೆ ಈ ರೀತಿ ಸಮಸ್ಯೆಗಳಿದೆ, ಸೊ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು ಪ್ರತಿಯೊಬ್ಬ ನಾಗರಿಕರದ ಕರ್ತವ್ಯ ಅಂತ ಅದನ್ನು ಸರಿಪಡಿಸ್ಕೋಬೇಕು. ಇದನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕರಣೆ ಮಾಡಬೇಕಾಗುತ್ತೆ ಅಷ್ಟೇ.
ಅಂದ್ರೆ ನಿಮ್ಮ
ಇವಾಗ ಹಿಂದೆ ಕೂಡ ಯಾರು ಕಿರಣ್ ಮಜುಮ್ದಾರ್ ಅವರು ಆಗ್ಬೋದು, ಮೋಹನ್ ದಾಸ್ ಪೈ ಅವರಾಗ್ಬೋದು, ಇವನ್ ಹಿಂದಿನ ಸರ್ಕಾರ ಇದ್ದಾಗಲೂ ಇದೇ ರೀತಿ ಸರ್ಕಾರದ ಗಮನ ಸೆಳೆದಿದ್ದಾರೆ. ಸೊ ಇದನ್ನು ಈ ಸಂಘರ್ಷದ ಹಾದಿ ತಗೋಬಾರ್ದು, ಇದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಯಾವ ರೀತಿ ನಾವು ಎಲ್ಲರನ್ನೂ, ಈಗ ಕೆಲವು CSR activities ಕೂಡ ಇದೆ, ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗಬೇಕು. It has to be taken as a constructive suggestion ಅಷ್ಟೇ. ಇದರಲ್ಲಿ ಇದು ಫಾಲ್ಟ್ ಫೈಂಡಿಂಗಿಂತ ಫ್ಯಾಕ್ಟ್ ಫೈಂಡಿಂಗ್ ಅಷ್ಟೇ ಇದು. It is not a fault finding, it is a fact finding and corrective measures important ಅಷ್ಟೇ ಇದು.
ಬೆಂಗಳೂರಿಗೆ ಅನೇಕರು ಬರ್ತಾರೆ, ಬಂದು ಸಹಾಯ ಪಡ್ಕೊಂಡೆ ಆಮೇಲೆ ಬರ್ತಾರೆ, ಆಮೇಲೆ ಬೆಳೆದ ಊರನ್ನೇ ಮರಿತಾರೆ ಅಂತ DK Shivakumar ಅವರು ಹೇಳಿದ್ದಾರೆ. ಅಂದ್ರೆ ಈ ಉದ್ಯಮಿಗಳನ್ನ ಅಂದ್ರೆ ಬರುವಾಗ ಪ್ಲೀಸ್ ಮಾಡ್ತಾರೆ, ಬೆಳೆದ ಮೇಲೆ ಸವಾರಿ ಮಾಡ್ತಾರೆ.
ಟಾರ್ಗೆಟ್ ಮಾಡಿ ಮಾತಾಡಿರುವಂಥದ್ದು.
ಇಲ್ಲ, ಇದ್ರ ಬಗ್ಗೆ ನಾನೇನು ಹೇಳೋಕ್ಕೋಗಲ್ಲ. ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡಿಡ್ಕೋಬೇಕು, ಅದನ್ನು ನಾವು ಸಾರ್ಟ್ ಔಟ್ ಮಾಡ್ಕೋಬೇಕು. ಸೊ ಇದರಲ್ಲಿ ಸುಮ್ಮನೆ ನಾನಂತೂ ಇದ್ರ ಬಗ್ಗೆ ರಾಜಕೀಯವಾಗಿ ಏನೂ ಮಾತಾಡೋಕ್ಕಾಗೋದಿಲ್ಲ, ಮಾತಾಡೋದು ಇಲ್ಲ, ಅವಶ್ಯಕತೆಯೂ ಇಲ್ಲ. ಇದನ್ನು ಸಕಾರಾತ್ಮಕವಾಗಿ ಇದು ಮಾಡಿ ಏನೆಲ್ಲ ಈಗೇನು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳೇನಿದೆ ಅದನ್ನು ಸರಿಪಡಿಸ್ಬೇಕಾಗತ್ತೆ. ಯಾವಾಗಲೂ ಅಷ್ಟೇ, ನಾವು ಇವಾಗ ಮಳೆಗಾಲದ ಸಮಸ್ಯೆಗಳನ್ನು ಬೇಸಿಗೆ ಕಾಲದಲ್ಲಿ ಅಡ್ರೆಸ್ ಮಾಡಬೇಕು, ಬೇಸಿಗೆ ಕಾಲದ ಸಮಸ್ಯೆಗಳನ್ನು ಮಳೆಗಾಲದಲ್ಲಿ ಅಡ್ರೆಸ್ ಮಾಡಬೇಕು.
ಫೆಬ್ರವರಿ ಮಾರ್ಚ್.
ಆ ಪ್ರಿನ್ಸಿಪಲ್ಲು ಇದು ಗುಣಮಟ್ಟದ ಕಾಮಗಾರಿಗಳಾಗಬೇಕಷ್ಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.